ಓ, ಎಷ್ಟೊಂದು ಸಂತೋಷವಾಗಿದ್ದಾರೆ ಪ್ರಜೆಗಳು. ಎಲ್ಲಿ ನೋಡಿದರೆ ಸಂತೋಷದ ಮಾತುಗಳೇ ಕೇಳಿ ಬರ್ತಾ ಇದೆ. ಕೊನೆಯದಾಗಿ ಬ್ರಾಹ್ಮಣರ ಕೇರಿಗೆ ಹೋಗುತ್ತೇನೆ.
ಹ್ಮ್ ಆಮೇಲೆ ಬರಕತ್ತಿತ್ತು, ನಾನು ಅಲ್ಲ ಅಂತ ಕಟ್ ಮಾಡಿದೆ. ಹೌದಾ?
ಸುಮತಿ, ನಾನು ಬ್ರಾಹ್ಮಣನಾಗಿ ಹುಟ್ಟಿದರು ಏನು ಪ್ರಯೋಜನ ಇಲ್ಲದಂತಾಯಿತು.
ಫೋನ್ ನಂಬರ್ ಒಂದು ಅಂತ ಮಾಡ್ಕೊಂಡು ನಾ ಕಟ್ ಮಾಡಿದೆ.
ಹಿಂದಿನ ಗುರು ಹಿರಿಯರು ಮಾತು ನುಡಿದಂತೆ ಹುಟ್ಟುವಾಗ ಬ್ರಾಹ್ಮಣರ ಜಾತಿಯಲ್ಲಿ ಹುಟ್ಟಬೇಕು, ಸಾಯುವಾಗ ಮುಸ್ಲಿಮರ ಜಾತಿಯಲ್ಲೇ ಸಾಯಬೇಕು ಸುಮತಿ
ಹಾಂ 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 ಏನು ಚೆನ್ನಾಗಿ ಏನು?
ಎಂದ ಮಾತು ಸುಳ್ಳಾಯ್ತು ಸುಮತಿ, ಸುಳ್ಳಾಯ್ತು.
ಬರ್ತಾರೆ
ಏಕೆಂದರೆ ನನ್ನ ಕಷ್ಟ ನನ್ನಿಂದ ಸಹಿಸಿಕೊಳ್ಳಕ್ಕೆ ಆಗೋದಿಲ್ಲ ಸುಮತಿ.
ಬರ ಅಂತ.
ಹೆಂಡತಿ ಮಕ್ಕಳು ಅನ್ನ ನೀರಿಲ್ಲದೆ ಬಾಯ್ ಬಾಯ್ ಬಿಡುವ ಈ ಚಿತ್ರವನ್ನು ನನ್ನ ಕಣ್ಣಿನಿಂದ ಹೇಗೆ ನೋಡಲಿ, ಕಿವಿಯಿಂದ ಹೇಗೆ ಕೇಳಲಿ ಸುಮತಿ, ಹೇಗೆ ಕೇಳಲಿ? ಆ ಶನಿ ಪರಮಾತ್ಮನ ಕೊಟ್ಟಂತ ಕಷ್ಟವನ್ನು ಯಾರಿಂದಲೂ ಪಾರು ಮಾಡುವುದಕ್ಕೆ ಆಗುವುದಿಲ್ಲ ಸುಮತಿ, ಆಗುವುದಿಲ್ಲ. ಆ ಶನಿ ಪರಮಾತ್ಮನು ನನ್ನನ್ನು ಏಳುವರೆ ವರ್ಷ ಕಾಡುತ್ತಿದ್ದಾನೆ. ನಾಳಿನ ದಿವಸ ಒಟ್ಟಿಗೆ ವ್ಯಾಪಾರಕ್ಕಾರು ಹೋಗುತ್ತೇನೆ ಸುಮತಿ.
ಸ್ವಾಮಿ, ಮಕ್ಕಳು ಮರಿ ಸ್ನಾನ ಮಾಡದೆ ಎರಡು ಮೂರು ತಿಂಗಳಾಗಿದೆ. ಬರುವಾಗ ಎರಡೂವರೆ ಕಟ್ಟಿಗೆನಾದರೂ ತನ್ನಿ ಸ್ವಾಮಿ.
ಆಯ್ತು ಬಿಡು ಸುಮತಿ, ಕರ್ದಿಕೊಬ್ಬ ಕಾನಿಗಾರ ಹೋಗಿ ಅದು ಹೊರೆ ತರುತ್ತೇನೆ.
ಅಯ್ಯೋ ಶಿವ ಶಿವ, ಇದೇನು ವಿಚಿತ್ರ ಪರಮಾತ್ಮ! ಅನ್ನ ನೀರಿಲ್ಲದೆ ಬಾಯ್ ಬಾಯ್ ಚಿತ್ರವನ್ನು ನನ್ನ ಕಿವಿಯಿಂದ ಕೇಳಲಾರೆ, ನನ್ನ ಕಣ್ಣಿಂದ ನೋಡಲಾರೆ. ನಿನ್ನೆ ದಿವಸ ಪ್ರಜೆಗಳೆಲ್ಲ ಅತಿ ಸುಖದಿಂದಿದ್ದಾರೆ ಎಂಬುದಾಗಿ ನಮ್ಮ ಮಹಾರಾಜರ ಬಳಿಯಲ್ಲಿ ತಿಳಿಸಿದ್ದೇನೆ. ಇವತ್ತಿನ ದಿವಸ ಕಷ್ಟದಲ್ಲಿದ್ದಾರೆ ಎಂದು ಯಾವ ಬಾಯಿಂದ ಹೇಳಲಿ ಪರಮಾತ್ಮ? ಏನೇ ಆಗಲಿ, ನಡೆದ ವಿಚಾರವನ್ನು ನಮ್ಮ ಮಹಾರಾಜರ ಬಳಿಯಲ್ಲಿ ತಿಳಿಸುತ್ತೇನೆ.
ಚೆನ್ನಾಗಿ.